ಸದಾನಂದ ಗೌಡರು ನಮ್ಮ ಪಕ್ಷದ ಹಿರಿಯ ನಾಯಕರು. ಅವ್ರ ಜೊತೆ ಈಗಾಗಲೇ ನಾನು ಕೂಡ ಎರಡು ಸುತ್ತು ಮಾತುಕತೆ ಮಾಡಿದ್ದೀನಿ. ಅವರು ನಮ್ಮ ಚುನಾವಣೆಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೆಳಗ್ಗೆನೂ ನಮ್ಮ ಶಾಸಕರೆಲ್ಲ ಹೋಗಿದ್ರು, ಅವ್ರ ಜೊತೆ ಮಾತಾಡಿದ್ದಾರೆ. ನಾನು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳಿದ್ದಾರೆ. ಟಿಕೆಟ್ ತಪ್ಪಿದಾಗ ಈ ಥರದ ಸಣ್ಣ ಪುಟ್ಟ ಗೊಂದಲ ಆಗುವಂಥದ್ದು ಸರ್ವೇ ಸಾಮಾನ್ಯ. ಇವೆಲ್ಲವನ್ನು ಸರಿ ಮಾಡ್ಕೊಂಡು ಹೋಗುವಂಥ ಶಕ್ತಿ ಬಿ ಜೆ ಪಿಗೆ ಇದೆ. ಅದನ್ನು ನಾವು ಮಾಡ್ತೀರಿ.
ಸರ್, ಅವ್ರು ಒಂದ್ ಮಾತು ಹೇಳಿದ್ದಾರೆ, ನಾನು ಬೇಡ ಅಂದ್ರೂ ಬರ್ಬೇಕಾದ್ರೆ ಆರತಿ ಎತ್ತು ಕಳ್ಸಿದ್ರು, ಈಗ ಮಂಗಳಾರತಿ ಎತ್ತು ಆಚೆ ಕಳಿಸ್ತವ್ರೆ.
ಸದಾನಂದ ಗೌಡ್ರಿಗೆ ಸ್ಪರ್ಧೆ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಬೆಂಬಲ ಮಾಡಿರೋದು ನಿಜ. ಅವ್ರು ಒಳ್ಳೇದಕ್ಕೆ ನಾವು ಮಾಡಿದಿರಿ, ಅವ್ರಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ನಾನೊಬ್ಬರೇ ಅಲ್ಲ, ಬೆಂಗಳೂರಿನ ಎಲ್ಲ ಎಮ್ ಎಲ್ ಎಗಳು ಅವ್ರಿಗೆ ವಿನಂತಿ ಮಾಡಿದಿರಿ. ಅದರ ಕಾರಣಾಂತರದಿಂದ ಕೇಂದ್ರದ ನಾಯಕರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಶೋಭಾ ಅವರಿಗೆ ಅಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಅವ್ರಿಗೆ ಟಿಪೆ ಟಿಕೆಟ್ ತಪ್ಪಿದೆ. ಆ ನೋವಿನಲ್ಲಿ ಅವ್ರು ಮಾತಾಡಿರ್ಬೋದು. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲ ಸರಿ ಹೋಗ್ತೈತೆ. ನಾನು ಕೂಡ ಅವ್ರನ್ನ ಮತ್ತೆ ಭೇಟಿ ಮಾಡ್ತೀನಿ.
ಸರ್, ಟಿಕೆಟ್ ಯಾವಾಗ ಸರ್? ಮಿಕ್ಕ ಹತ್ತು ಕ್ಷೇತ್ರಗಳಿಗೆ ಟಿಕೆಟ್ ಯಾವಾಗ?
ಸಂಸದೀಯ ಮಂಡಳಿ ನಿನ್ನೆ ನಾವು ಡೆಲ್ಲಿ ನಿನ್ನೆ ಮೊನ್ನೆ ಹೋಗಿದ್ರಲ್ಲ, ಹೋಗಿ ಬಂದಿದ್ದೀರಿ, ಮಾತಾಡಿದಿರಿ, ಎಲ್ಲ ಸುಸೂತ್ರ ಆಗಿದೆ. ಆ ಸಂಸದೀಯ ಮಂಡಳಿಯ ಸಭೆ ನಡೆಯುತ್ತೆ. ಅದಾದ ತಕ್ಷಣ ಕರ್ನಾಟಕದ ಫಸ್ಟ್ ಪೇಸಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಡೆಯುವಂಥ ಫಸ್ಟ್ ಪೇಸಲ್ಲಿ ಎಲ್ಲ ಟಿಕೆಟನ್ನು ಅನೌನ್ಸ್ ಆಗ್ತದೆ.
ಸರ್, ಕಾರ್ಮಿಕ ದತ್ತಿ ಇಲಾಖೆ ವಿಧೇಯಕನ ವಾಪಸ್ ಗವರ್ನರ್ ವಾಪಸ್
ಇವತ್ತಿಗೆ ಇಷ್ಟು ಸಾಕಪ್ಪ, ಅದೆಲ್ಲ ಇನ್ನೊಂದಿನ.
ಸರ್, ಕರಡಿ ಸಂಗಣ್ಣ ಅವರು ಸ್ವತಂತ್ರ ಹೋರಾಟ ಗಿರಾಟ ಎಲ್ಲ ಮಾಡ್ತೀರಾ ಸರ್?
ಈ ಚುನಾವಣಾ ನೀತಿ ಸಮಿತಿಗಳಿದೆಯಲ್ಲ, ನೋಡೋಣ ಏನು ಮಾಡಬೇಕು ಅಂತ.
ಕರಡಿ ಸಂಗಣ್ಣ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ.
ನಾನು ಮಾತಾಡ್ತೀನಿ, ನಾನು ಫೋನಲ್ಲಿ ಬ ಈಗ ಟ್ರೈ ಮಾಡಿದೆ, ಅವರು ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಫೋನು. ನಾನು ಮಾತಾಡ್ತೀನಿ ಅವ್ರ ಜೊತೆ.
ಸರ್, ಈಗ ಅಲ್ಲಿ
ಆಮೇಲೆ ನೀವು ಮಾಧುಸ್ವಾಮಿ ಅವ್ರ ಜೊತೆ ಎಲ್ಲ ಮಾತಾಡಿದ್ರು
ನಾನು ನಾನು ಬೀದರ್ಗೂ ಹೋಗ್ತಾ ಇದ್ದೀನಿ. ಬೀದರಲ್ಲಿ ಹೋಗಿ ಅಲ್ಲಿರುವಂಥ ಎಲ್ಲ ಎಮ್ ಎಲ್ ಎಗಳ ಜೊತೆ ಚರ್ಚೆ ಮಾಡಿ ಎಲ್ಲರನ್ನೂ ಒಟ್ಟುಗೂಡಿಸಿ ಚುನಾವಣಾ ಪ್ರಚಾರ ಮಾಡುವಂಥದ್ದಕ್ಕೆ ಮೋಸ್ಟ್ಲಿ ಭಾನುವಾರ ನಾನು ಬೀದರ್ಗೆ ಹೋಗ್ತಾ ಇದ್ದೀನಿ. ಎಲ್ಲರನ್ನ ಒಟ್ಟುಗೂಡಿಸಿ ಚುನಾವಣಾ ಖೂಬಾ ಪರವಾಗಿ, ಚುನಾವಣಾ ಬಿ ಜೆ ಪಿ ಪರವಾಗಿ ಮಾಡುವಂಥದ್ದಕ್ಕೆ ಚಾಲನೆಯನ್ನು ಕೊಡ್ತೀನಿ. ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗ್ತೀನಿ ಅಲ್ಲಿ. ಅದಾದಮೇಲೆ ಸಂಗಣ್ಣವ್ರ ಜೊತೆನೂ ನಾನು ಮಾತಾಡ್ತೀನಿ. ಆದರೆ ಅಲ್ಲಿಗೆ ನಾನು ಸಂಗಣ್ಣವ್ರ ಮನೆಗೂ ನಾವು ಹೋಗ್ತಾ ಇದ್ದೀನಿ.
ಸರ್, ಈಗ ಮಾಧುಸ್ವಾಮಿ ಅವ್ರ ಜೊತೆ ಮಾತಾಡಿದ್ರ ಸರ್? ಮಾತಾಡಕ್ ಹೋಗಿದ್ರಲ್ಲ,
ಮಾಧುಸ್ವಾಮಿಯ ಜೊತೆ ಸತತವಾಗಿ ಮೂರು ಗಂಟೆಗಳ ಕಾಲ ಅವ್ರ ಮನೆಯಲ್ಲೇ ಮಾತಾಡಿದ್ದೀನಿ. ಅವರು ಕೂಡ ಒಳ್ಳೆ ತಿಂಡಿ ಕೊಟ್ಟಿದ್ದಾರೆ. ತಿಂಡಿ ಕೊಟ್ಟು ಮೂರು ಗಂಟೆ ಚರ್ಚೆ ಮಾಡಿದ್ದಾರೆ. ನಾನು ಕಾದು ನೋಡಿ ಅಂತ ಹೇಳಿದ್ದೀನಿ. ಅವರು ತೀರ್ಮಾನ ಮಾಡೋವಂಥದ್ದಕ್ಕೆ ಟೈಮ್ ತೊಗೊಂಡಿದ್ದಾರೆ, ಒಂದು ಎರಡು ಮೂರು ದಿನ. ನೋಡೋಣ ಏನಾಗುತ್ತೆ. ನಮ್ಮ ಯಡಿಯೂರಪ್ಪನವರು ಅವ್ರ ಜೊತೆ ಮಾತಾಡಿದ್ರೆ ಸರಿ ಹೋಗ್ಬೋದು ಅಂತ ಅನಿಸುತ್ತೆ.
ಸರ್, ಈಶ್ವರಪ್ಪನವರು ಸದಾನಂದ ಗೌಡರೆಲ್ಲ ಈ ರೀತಿ ಬೇಸರಗೊಳ್ಳಬಹುದು ಅನ್ನುವಂಥ ನಿರೀಕ್ಷೆ ತಮಗಿತ್ತ?
ಯಾಕಂದ್ರೆ ಈಶ್ವರಪ್ಪನವರಂತೂ ಬಂಡಾಯ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸದಾನಂದ ಗೌಡರು ಇವತ್ತು ಹೇಳಿದ್ರು, ನಮ್ಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಬೇಸರ ಆಗಿದ್ದಕ್ಕಿಂತ ಜಾಸ್ತಿಯಾಗಿ ನೀವೆಲ್ಲ ಅವ್ರ ಪರವಾಗಿ ಮತ್ತೆ ನಿಂತ್ಕೊಳ್ಬೇಕು ಅಂತ ಹೇಳಿದಾಗ ನಿಮ್ಮ ಮಾತಿಗೆ ಹೈಕಮಾಂಡ್ ಬೆಲೆ ಕೊಟ್ಟಿಲ್ವಲ್ಲ ಅಂತ ನಂಗೆ ಬೇಸರ ಆಗ್ತಾ ಇದೆ ಅಂತ ಹೇಳಿದ್ರು.
ಕರ್ಮೇಣ ವಾಧಿಕಾರಸ್ತೆ ಮಾ ಫಲೇಚು ತದಾಚನಃ ಅಂತ ನಮ್ಮ ಪ್ರಯತ್ನಗಳನ್ನು ನಾವು ಮಾಡಿದಿರಿ. ಸದಾನಂದ ಗೌಡರು ನಮ್ಮ ನಾಯಕರು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಪ್ರಯತ್ನ ಮಾಡಿದಿರಿ. ಈಗಲೂ ಅಷ್ಟೇ ಅವರು ಅವ್ರಿಗೆ ಒಳ್ಳೇದಾಗಬೇಕು ಅಂತಲೇ ನಮ್ಮ ಮನಸ್ಸಲ್ಲಿದೆ. ಆ ದೃಷ್ಟಿಯಿಂದ ಮತ್ತೆ ಮತ್ತೆ ಅವ್ರನ್ನ ಭೇಟಿ ಮಾಡ್ತೀನಿ. ಅವ್ರಿಗೆ ಒಳ್ಳೇದಾಗಬೇಕು, ನಮ್ಮ ನಾಯಕರವರು.
ಚುನಾವಣೆ ಮುಗಿದ್ಮೇಲೆ ಶುದ್ಧೀಕರಣ ಮಾಡ್ತೀನಿ ರಾಜ್ಯದ.
ಮತ್ತು ಇನ್ನೇ ನೀ ಇದ್ರದ್ದು ಹೇಳಪ್ಪ, ಡಿ ಎಮ್ ಕೆ ಬಗ್ಗೆ ಅಲ್ಲಿಗೆ ಅಲ್ಲಿ ಬರೋದು ಅಲ್ಲ, ಇಲ್ಲಿ ಅದೇನೋ.
ಸರ್, ಈಗ ಅಲ್ಲಿ ನಿಮ್ದು.